Welcome to my channel. TET ಪರೀಕ್ಷೆಯಲ್ಲಿ ವಿಜ್ಞಾನ ಮತ್ತು ಗಣಿತಕ್ಕೆ ಸಂಬಂಧಿಸಿದಂತೆ ಬಹಳ ಸಲ ಕೇಳಿದಂತಹ ಪ್ರಶ್ನೆ ಇದು. ಇವು ಎರಡೂ ಪ್ರಶ್ನೆಗಳು ಬಹಳ ಸಲ ರಿಪೀಟ್ ಆಗಿವೆ. ಅವು ಯಾವೆಂದರೆ ಫಿಸ್ಟ್ ಪರೀಕ್ಷೆ ಮತ್ತು ಪ್ರೋಟೀನ್ ಪರೀಕ್ಷೆ. ಪ್ರತಿ TETಯಲ್ಲಿ ಕೂಡ ಕೇಳಿದ್ದಾರೆ. ಫಿಸ್ಟ್ ಪರೀಕ್ಷೆ ಹೇಗೆ ಮಾಡ್ತಾರಪ್ಪ ಅಂದರೆ, ಸ್ವಲ್ಪ ಬೇಯಿಸಿದ ಆಹಾರವನ್ನು ಒಂದು ಪ್ರಣಾಳದಲ್ಲಿ ತೆಗೆದುಕೊಂಡು ಆ ಪ್ರಣಾಳಕ್ಕೆ ದುರ್ಬಲ ಅಯೋಡಿನ್ ದ್ರಾವಣವನ್ನು ಸೇರಿಸಬೇಕು. ಸೇರಿಸಿದಾಗ ಆ ಪ್ರಣಾಳದಲ್ಲಿರುವ ಆಹಾರ ಏನಾಗ್ತದಪ್ಪ ಅಂದರೆ ಕಪ್ಪು ಮಿಶ್ರಿತ ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಹಾಗಾಗಿ ಆ ಆಹಾರದೊಳಗೆ ಫಿಸ್ಟ್ ಇದೆ ಅಂತ ಗೊತ್ತಾಗುತ್ತೆ. TET ಪರೀಕ್ಷೆಯಲ್ಲಿ ಯಾವ ರೀತಿ ಪ್ರಶ್ನೆ ಕೇಳಿದ್ದಾರೆ ಅಂದರೆ, ಫಿಸ್ಟ್ ಪರೀಕ್ಷೆಯಲ್ಲಿ ಬಳಸುವಂತಹ ರಾಸಾಯನಿಕ ದ್ರಾವಣ ಯಾವುದು ಅಂತ ಕೇಳಿದ್ದಾರೆ. ಅದು ದುರ್ಬಲ ಅಯೋಡಿನ್ ದ್ರಾವಣ. ಹಾಗೆ ಇನ್ನೊಂದು ಪರೀಕ್ಷೆ ಯಾವುದಂದ್ರೆ ಪ್ರೋಟೀನ್ ಪರೀಕ್ಷೆ. ಪ್ರೋಟೀನ್ ಪರೀಕ್ಷೆಯಲ್ಲಿ ಸ್ವಲ್ಪ ಆಹಾರ ಮತ್ತು 10 ಹನಿ ನೀರು ಇದನ್ನು ಪ್ರಣಾಳದಲ್ಲಿ ತಗೋಬೇಕು. ಹಾಗೆ 2 ಹನಿ ತಾಮ್ರದ ಸಲ್ಫೇಟ್ ದ್ರಾವಣ ಮತ್ತು 10 ಹನಿ ಕ್ಯಾಸ್ಟಿಕ್ ಸೋಡಾ ದ್ರಾವಣವನ್ನು ಪ್ರಣಾಳದಲ್ಲಿ ಹಾಕಬೇಕು. ಆಗ ಆ ಆಹಾರದ ಬಣ್ಣ ಏನಾಗ್ತದಪ್ಪ ಅಂದ್ರೆ ನೇರಳೆ ಬಣ್ಣಕ್ಕೆ ತಿರುಗ್ತೈತಿ. ಹಾಗಾಗಿ ಆ ಆಹಾರದಲ್ಲಿ ನೇರಳೆ ಬಣ್ಣಕ್ಕೆ ತಿರುಗಿದಾಗ ಆ ಆಹಾರದೊಳಗೆ ಪ್ರೋಟೀನ್ ಇದೆ ಅಂತ ಗೊತ್ತಾಗುತ್ತೆ. ಇದನ್ನೂ ಕೂಡ ಯಾವ ರೀತಿ TETಯಲ್ಲಿ ಪ್ರಶ್ನೆ ಕೇಳಿದ್ದಾರೆ ಅಂದರೆ, ಪ್ರೋಟೀನ್ ಪರೀಕ್ಷೆಯಲ್ಲಿ ಯಾವ ರಾಸಾಯನಿಕ ದ್ರಾವಣವನ್ನು ಬಳಸುತ್ತೀರಾ ಅಂತ ಕೇಳಿದ್ದಾರೆ. ತಾಮ್ರದ ಸಲ್ಫೇಟ್ ದ್ರಾವಣ ಮತ್ತು ಕ್ಯಾಸ್ಟಿಕ್ ಸೋಡಾ ದ್ರಾವಣ. ಇವೆರಡೂ ಪ್ರಶ್ನೆಗಳು ಬಹಳ ಸಲ TET ಪ್ರಶ್ನೆ ಪತ್ರಿಕೆಯಲ್ಲಿ ರಿಪೀಟ್ ಆಗಿದೆ. Thank you. Please like and subscribe my channel.